Nikhil Kumaraswamy ಅವರ ಹೆಸರು ಇದೀಗ ರಾಜ್ಯಾಧ್ಯಕ್ಷನ ಹುದ್ದೆಗೆ ಕೇಳಿ ಬರ್ತಾ ಇದೆ. kumaraswamy ಅವರಿಗೆ ಇರುವಂತಹ ವರ್ಚಸ್ಸೆ nikhil kumaraswamy ಅವರಿಗೆ ಇರೋದ್ರಿಂದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬಹುದು. ಪಕ್ಷದ ಹಿರಿಯ ನಾಯಕರು nikhil kumaraswamy ಅವರ ನಾಯಕತ್ವವನ್ನ ಒಪ್ಕೊಳ್ಳೋದು ಬಹಳ ಕಷ್ಟ. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಹೊಸ ವರ್ಷದ ಸಂಕ್ರಾಂತಿ ಬಳಿಕ jds ನೂತನ ಸಾರಥಿ ನೇಮಕವಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಈಗ ಇರುವಂತದ್ದು. ಅದೇ ರೀತಿಯಾಗಿ jds ನ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂತಹ nikhil kumaraswamy ಅವರ ಹೆಸರು ಇದೀಗ ರಾಜ್ಯಾಧ್ಯಕ್ಷನ ಹುದ್ದೆಗೆ ಕೇಳಿ ಬರ್ತಾ ಇದೆ. ಹೌದು, ಈಗ kumaraswamy ಅವರು ಕೇಂದ್ರ ಸಚಿವರಾಗಿ ಬಹುತೇಕ ಆರು ತಿಂಗಳು ಕಳೆದಿದೆ. ಕೇಂದ್ರ ಸಚಿವರಾದ ನಂತರ ರಾಜ್ಯದ ಅಂದ್ರೆ ಪಕ್ಷದ ಸಂಘಟನೆ ಕೆಲಸ ಸಾಕಷ್ಟು ದುರ್ಬಲ ಆಗಿರುವಂತದ್ದು. ಅದರಲ್ಲೂ nikhil kumaraswamy ಅವರು ಪರೋಕ್ಷವಾಗಿ ರಾಜ್ಯಾಧ್ಯಕ್ಷನ ಸ್ಥಾನದಲ್ಲಿ ಇದ್ಕೊಂಡು ರಾಜ್ಯಾಧ್ಯಕ್ಷ ನಿಭಾಯಿಸುವಂತಹ ಎಲ್ಲಾ ಕೆಲಸವನ್ನ ಅಂದ್ರೆ ಪಕ್ಷದ ಸಂಘಟನೆಯನ್ನ ಮುಂದುವರ್ಸ್ಕೊಂಡು ಹೋಗಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ರು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಆ ಪಕ್ಷದ ಸಂಘಟನೆ ದುರ್ಬಲ ಆಗ್ತಾ ಆಗ್ತಾನೆ ಹೋಯ್ತು. ಸೊ ಹೀಗಾಗಿ nikhil kumaraswamy ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಹೇಗಿರುತ್ತೆ ಅನ್ನುವಂತಹ ಚರ್ಚೆ ಇದೀಗ ಪಕ್ಷದಲ್ಲಿ ಕೇಳಿ ಬರ್ತಾ ಇದೆ. ಹೌದು, ಈಗಾಗ್ಲೇ nikhil kumaraswamy ಅವರು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಏನಾದ್ರೂ ಗೆಲುವನ್ನ ಸಾಧಿಸ್ಕೊಂಡಿದ್ರೆ ಇಷ್ಟೊತ್ತಿಗೆ ರಾಜ್ಯಾಧ್ಯಕ್ಷರಾಗಿ ನೇಮಕವಾಗ್ತಾ ಇದ್ರು. ಈಗಾಗಲೇ ಸತತ ಮೂರು ಸೋಲುಗಳನ್ನ ಕಂಡಿರುವಂತಹ nikhil kumaraswamy ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ಬೇಕೋ ಬೇಡವಾ ಅನ್ನುವಂತಹ ಮೀನಾಮೇಷ ಇದೀಗ jds ಪಕ್ಷ ಎಣಿಸ್ತಾ ಇರುವಂತದ್ದು. ಸೊ ಹೀಗಾಗಿ ಈಗಾಗಲೇ ಪಕ್ಷದ ಸಂಘಟನೆ ದುರ್ಬಲ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ nikhil kumaraswamy ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಹೇಗಿರುತ್ತೆ ಅನ್ನುವಂತಹ ಚರ್ಚೆ ಇದೀಗ ಪಕ್ಷದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಹಾಗಾದ್ರೆ nikhil kumaraswamy ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಏನೆಲ್ಲ ಪಾಸಿಟಿವ್ ಇರುತ್ತೆ, ಏನೆಲ್ಲ ನೆಗೆಟಿವ್ ಇರುತ್ತೆ ಅಂತ ನೋಡೋದಾದ್ರೆ ಮೊದಲನೇದಾಗಿ kumaraswamy ಅವರಿಗೆ ಇರುವಂತಹ ವರ್ಚಸ್ಸು nikhil kumaraswamy ಅವರಿಗೆ ಇದೆ. ಹೌದು, ಯಾವ್ದಾದ್ರು ಒಂದು ಪಕ್ಷಕ್ಕೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂತ ಹೋದ್ರೆ ಆ ಹೆಚ್ಚಾಗಿ ವರ್ಚಸ್ಸನ್ನ ನೋಡ್ತಾರೆ. ಅದ್ರಲ್ಲೂ nikhil kumaraswamy ಅವರು kumaraswamy ಅವರ ಪುತ್ರ ಅನ್ನುವಂತಹ ವರ್ಚಸ್ಸಿದೆ. ಅದೇ ರೀತಿಯಾಗಿ ದೇವೇಗೌಡರ ಮೊಮ್ಮಗ ಅಂದ್ರೆ ರಾಜ್ಯದಲ್ಲಿ ಯಾವ ಜಿಲ್ಲೆಗೆ ಹೋದ್ರು ಕೂಡ, ಯಾವ ತಾಲೂಕಿಗೆ ಹೋದ್ರು ಕೂಡ nikhil kumaraswamy ಅವ್ರನ್ನ ಗುರ್ತಿಡಿತಾರೆ ಜನರು. ಸೊ ಹೀಗಾಗಿ kumaraswamy ಅವ್ರಿಗೆ ಇರುವಂತಹ ವರ್ಚಸ್ಸೇ nikhil kumaraswamy ಅವ್ರಿಗೆ ಇರೋದ್ರಿಂದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬಹುದು ಅನ್ನುವಂತಹ ಈ ಒಂದು ಪಾಸಿಟಿವ್ ಇದೆ. ಅದೇ ರೀತಿಯಾಗಿ ಯುವ ಮತದಾರರನ್ನ ಸೆಳೆಯೋದಕ್ಕೆ ಬಹಳ ಉಪಯೋಗ ಆಗುತ್ತೆ. ಯಾಕಂದ್ರೆ nikhil kumaraswamy ಅವರು ಕೂಡ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ರು. ಯುವ ಮತದಾರರ ಮನಸ್ಥಿತಿ ಅರ್ಥ ಆಗುತ್ತೆ, ಯುವ ಮತದಾರರನ್ನ ಯಾವ ರೀತಿಯಾಗಿ ಸೆಳಿಬೇಕು ಅನ್ನುವಂಥದ್ದು ಕೂಡ ಸಾಕಷ್ಟು ಸುಲಭ ಆಗುತ್ತೆ ಅನ್ನೋ ಕಾರಣ. ಅದೇ ರೀತಿಯಾಗಿ nikhil kumaraswamy ಅವರನ್ನ ಬಿಟ್ರೆ ಬೇರೆ ಯಾರು ಕೂಡ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನವನ್ನ ನಿಭಾಯಿಸೋದು ಕಷ್ಟ ಅನ್ನುವಂಥದ್ದು. ನಾನಾಗ್ಲೇ ಹೇಳ್ದ ಹಾಗೆ kumaraswamy ಅವರು ಕೇಂದ್ರ ಸಚಿವರಾಗಿ ಆರು ತಿಂಗಳಾಗಿದೆ. ನೇಮಕ ಮಾಡಿದ್ರೆ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನುವಂತಹ ಸಾಮರ್ಥ್ಯ nikhil kumaraswamy ಅವರಿಗೆ ಇದೆ ಅನ್ನುವಂಥದ್ದು ಇದೀಗ ಪಕ್ಷದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಅದೇ ರೀತಿಯಾಗಿ ನಾವು ನೆಗೆಟಿವ್ ನೋಡ್ತಾ ಹೋದ್ರೆ ಕುಟುಂಬ ರಾಜಕಾರಣ ಅಂದ್ರೆ ಕುಟುಂಬದವರಿಗೆ ಬಿಟ್ಟು ಬೇರೆಯವರಿಗೆ ಅಧಿಕಾರವನ್ನ ನೀಡಲ್ಲ ಅನ್ನುವಂತಹ ಸಂದೇಶ ರವಾನೆ ಆಗುತ್ತೆ. ಹೌದು, ಈಗಾಗ್ಲೇ jds ಪಕ್ಷ ಅಂತ ಅಂದ್ರೆ ಸಾಕು ಅಪ್ಪ ಮಕ್ಕಳ ಪಕ್ಷ ಅನ್ನುವಂಥದ್ದು, ಅಂದ್ರೆ ಕುಟುಂಬ ರಾಜಕಾರಣ ಹೆಚ್ಚಾಗಿ ಮಾಡುವಂತಹ ಪಕ್ಷ ಅದು jds ಪಕ್ಷ ಅಂತಾರೆ, ರಾಜಕೀಯದಲ್ಲೇ ಆಗಿರ್ಬೋದು ರಾಜ್ಯದಲ್ಲೇ ಆಗಿರ್ಬೋದು. ಸೊ ಹೀಗಾಗಿ ಅಂದ್ರೆ ಮೊದಲಿಂದ ಕೂಡ ದೇವೇಗೌಡರು ಅಂತ, ಅದಾದ ನಂತರ ಎಚ್ ಡಿ ರೇವಣ್ಣ, kumaraswamy ಅವರು, ಅದಾದ ನಂತರ ಪ್ರಜ್ವಲ್ ರೇವಣ್ಣ, ಆಮೇಲೆ nikhil kumaraswamy ಅವರು, ಸೊ ಎಲ್ಲರೂ ಕೂಡ ಇವ್ರು ಇವರೇ ಇದ್ದಾರೆ. ಸೊ ಹೀಗಾಗಿ ಪಕ್ಷದಲ್ಲಿ ದುಡಿದಂಥವ್ರಿಗೆ ಯಾರಿಗೂ ಕೂಡ ಅಧಿಕಾರವನ್ನ ನೀಡೋಲ್ಲ, ಒಳ್ಳೆ ಹುದ್ದೆಯನ್ನ ನೀಡೋಲ್ಲ. ಇಲ್ಲೂ ಕೂಡ ಕುಟುಂಬದವ್ರಿಗೆ ಅಂದ್ರೆ ತಮ್ಮ ಮಗನಿಗೆ ಅಥವಾ ತಮ್ಮ ಮೊಮ್ಮಗನಿಗೆ ಮಣೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಎಲ್ಲೋ ಒಂದ್ ಕಡೆ ಬರುತ್ತೆ. ಅದೇ ರೀತಿಯಾಗಿ ಚುನಾವಣೆಯಲ್ಲಿ ಸೋಲನ್ನ ಕಂಡಂತವ್ರು ಪಕ್ಷದ ಸಂಘಟನೆಯನ್ನ ಯಾವ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಹೌದು, ಈಗಾಗ್ಲೇ nikhil kumaraswamy ಅವರು ಸೋತಿರೋದು ಒಂದು ಚುನಾವಣೆಯಲ್ಲಿ ಅಲ್ಲ, ಎರಡು ವಿಧಾನಸಭಾ ಚುನಾವಣೆ, ಒಂದು ಲೋಕಸಭಾ ಚುನಾವಣೆ. ಅಂದ್ರೆ ಮಂಡ್ಯ ಚುನಾವಣೆಯಲ್ಲಿ, ಅದೇ ರೀತಿಯಾಗಿ ರಾಮನಗರ ಕ್ಷೇತ್ರದಲ್ಲಿ, ಮಂಡ್ಯ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ಮೊನ್ನೆ ನಡೆದಂತಹ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಮೂರು ಸತತ ಸರಣಿ ಸೋಲುಗಳನ್ನ ಕಂಡಿರುವಂತಹ nikhil kumaraswamy ಅವರು ಪಕ್ಷದ ಸಂಘಟನೆಯನ್ನು ಯಾವ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತಾರೆ, ಚುನಾವಣೆಯಲ್ಲೇ ಗೆಲ್ಲೋಕಾಗ್ಲಿಲ್ಲ ಅನ್ನುವಂತಹ ಪ್ರಶ್ನೆ ಈಗ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಇದು ಕೂಡ ನೆಗೆಟಿವ್ ಆಗುತ್ತೆ. ಅದೇ ರೀತಿಯಾಗಿ ಪಕ್ಷದ ಹಿರಿಯ ನಾಯಕರು nikhil kumaraswamy ಅವರ ನಾಯಕತ್ವವನ್ನ ಒಪ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಹೌದು, ಈಗಾಗಲೇ ಪಕ್ಷಕ್ಕೆ ದುಡ್ದಂತಹ ಹಿರಿಯ ನಾಯಕರು jds ನಲ್ಲಿ ಇದ್ದಾರೆ. ಅಂದ್ರೆ ಇದುವರೆಗೂ ಕೂಡ ಬೇರೆ ಪಕ್ಷಕ್ಕೆ ಹೋಗದೆ ಇಲ್ಲಿವರೆಗೂ ಕೂಡ jds ಪಕ್ಷಕ್ಕಾಗಿ ದುಡ್ದಂಥವ್ರು, jds ಪಕ್ಷಕ್ಕಾಗಿ ತಮ್ಮನ್ನ ಮುಡಿಪಾಗಿಸ್ಕೊಂಡಂಥವ್ರು ಕೂಡ ಈಗ nikhil kumaraswamy ಅವರ ಅಡಿಯಲ್ಲಿ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ಹಿರಿಯ ನಾಯಕರಿಗೂ ಕೂಡ ಸಾಕಷ್ಟು ಮುಜುಗರ ಉಂಟು ಮಾಡುತ್ತೆ. ಯಾಕಂದ್ರೆ nikhil kumaraswamy ಅವರನ್ನ ಮೊದಲಿನಿಂದ ನೋಡಿರ್ತಾರೆ, ಇವರು ಕೂಡ ಹಿರಿಯ ನಾಯಕರು. ಹಿರಿಯ ನಾಯಕರು ಯಾವ ರೀತಿಯಾಗಿ nikhil kumaraswamy ಅವರ ಅಡಿಯಲ್ಲಿ ಕೆಲಸ ಮಾಡ್ತಾರೆ, ಅದೊಂದು ಹಿರಿಯ ನಾಯಕರಿಗೆ ಸಾಕಷ್ಟು ಮುಜುಗರ ಕೂಡ ಉಂಟು ಮಾಡುತ್ತೆ. ಸೊ ಹೀಗಾಗಿ ಇಷ್ಟು ನೆಗೆಟಿವ್, ಇಷ್ಟು ಪಾಸಿಟಿವ್ ಇದೆ. ಒಂದು ವೇಳೆ ಏನಾದ್ರೂ ಇದೆಲ್ಲವನ್ನ ಕೂಡ ಮೀರಿ nikhil kumaraswamy ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರಾ kumaraswamy ಅವರು? ಅದೇ ರೀತಿಯಾಗಿ ಈಗಾಗಲೇ jds ನಲ್ಲಿ ಸಾಕಷ್ಟು ಅಂದ್ರೆ ಮುನಿಸುಗಳು ಕೂಡ ಇರುವಂತದ್ದು. ಜಿ ಟಿ ದೇವೇಗೌಡರು ಕೂಡ ಮುನಿಸ್ಕೊಂಡಿದ್ದಾರೆ, ಪಕ್ಷದಿಂದ ದೂರ ಉಳಿದಿದ್ದಾರೆ. ಎಲ್ಲೋ ಒಂದ್ ಕಡೆ ಜಿ ಟಿ ದೇವೇಗೌಡರು ಕೂಡ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷೆ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಸೊ ಹೀಗಾಗಿ ಇದೆಲ್ಲದರ ನಡುವೆ kumaraswamy ಅವರು nikhil kumaraswamy ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರಾ? ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆ ಯಾವ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Kavana Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.